ಯಾರು ಬೇಕಾದವರು ಆಗಲಿ, ಆದರೆ ನರೇಂದ್ರ ಮೋದಿಯವ್ರು ಮಾತ್ರ ಆಗಬಾರ್ದು.
Modi is a best prime minister of India.
ಕಾಂಗ್ರೆಸ್ನಲ್ಲಿ ಬಂದ್ರೂ ಏನೂ ಸಿಗೋದಿಲ್ಲ, BJPನಲ್ಲಿ ಬಂದ್ರೂ ಏನೂ ಸಿಗೋದಿಲ್ಲ. ನಮ್ಮ ಕಷ್ಟ ನಮ್ಮದು.
ನಿಮ್ಮ ಹೆಸರು?
ಭೋಗೇಶ್ ಸೋಲಾಪುರ್.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಪ್ರಧಾನಿ ಆಗಬೇಕು?
ಯಾರು ಬೇಕಾದವರು ಆಗಲಿ, ಆದರೆ ನರೇಂದ್ರ ಮೋದಿಯವ್ರು ಮಾತ್ರ ಆಗಬಾರ್ದು. ಯಾಕಂದರೆ ಅವರು ಒಂದು ಸರ್ವಾಧಿಕಾರ ನಡೆಸಿದ್ದಾರೆ. ಅವರಿಗೆ ಸಂವಿಧಾನ ಮೇಲೆ ಮರ್ಯಾದೆ ಇಲ್ಲ, ಸಂವಿಧಾನ ಮೇಲೆ ಗೌರವ ಇಲ್ಲ. ಸೊ ಅಂಥವ್ರು ನಮ್ಮ ದೇಶಕ್ಕೆ ಪ್ರಧಾನಿ ಬೇಕಾಗಿಲ್ಲ. ನಮಗೆ ಸಂವಿಧಾನ ಮೇಲೆ ನಂಬಿಕೆ ಇಟ್ಟಂಥ ಪಕ್ಷಗಳು, ಸಂವಿಧಾನದ ಒಂದು ಅಂಬೇಡ್ಕರ್ ಬರೆದಂಥ ಒಂದು ಸಂವಿಧಾನದ ಒಂದು ಮೂಲ ತತ್ವಗಳ ಮೇಲೆ ನಡೆಸುವಂಥ ಒಂದು ಪಕ್ಷ ಬೇಕು. ನರೇಂದ್ರ ಮೋದಿಯವರು ಏನು ಮಾಡ್ತಿದ್ದಾರೆ? ಸಂವಿಧಾನ ನಮಗೆ ಸಂಬಂಧವಿಲ್ಲ, ನಾವು ನಡೆಸುವ ಅಧಿಕಾರನೇ ಆಡಳಿತವೇ ಆಡಳಿತ, ಸಂವಿಧಾನ ನಮಗೆ ಸಂಬಂಧ ಇಲ್ಲ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತೇಳಿ ಇವಾಗ 2024ರಲ್ಲಿ 400 ಪಾರ್ ಅಂತ ಹೇಳಿ ಇವರು ಘೋಷಣೆಯನ್ನು ಏನು ಕೊಡ್ತಾ ಬರ್ತಿದ್ದಾರೆ. ಸೊ ಇವರು ಏನಾದರೂ ಇವರು ಬಂದರೆ ಮುಂದಿನ ದಿನಗಳಲ್ಲಿ ಸಂವಿಧಾನ ಪ್ರಕಾರ ಚುನಾವಣೆ ನಡೆಯುವುದಿಲ್ಲ ದೇಶದಲ್ಲಿ. ಸೊ ಹೀಗಾಗಿ ನಮಗೆ ಹಿಟ್ಲರ್ ಅಂತ ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾದ ನಮಗೆ ಜನಪರ ಆಡಳಿತ ಕೊಡುವಂಥ ಪ್ರಧಾನಿ ಬೇಕು, ಒಂದು ರೈತರ ಪರ ಒಂದು ಆಡಳಿತ ಕೊಡುವಂಥ ಇದು ಪ್ರಧಾನಿ ಬೇಕಾಗಿದ್ದಾರೆ. ಸೊ ಹೀಗಾಗಿ ನಮಗೆ ಬೇರೆ ಯಾರಾದರೂ ಪರವಾಗಿಲ್ಲ, ಬಟ್ ನರೇಂದ್ರ ಮೋದಿ ಅಂತ ಒಂದು ಕೋಮುವಾದಿ ಪಕ್ಷದಿಂದ ಬಂದಂಥ, RSSನಿಂದ ಬಂದಂಥ BJPಯವರು, ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಬೇಕಾಗಿಲ್ಲ ಅಂತ ನಾನು ಹೇಳ ಬಯಸ್ತೇನೆ.
ನಿಮ್ಮ ಹೆಸರು?
ಕೊಟ್ರೇಶ್ ಅಂತ ಸರ್.
ಬರೋ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು?
ಆಬ್ವಿಯಸ್ಲಿ ಮೋದಿ ಸರ್.
ಯಾಕೆ?
ಕಳೆದ 10 ವರ್ಷದಿಂದ ಭ್ರಷ್ಟಾಚಾರ ರಹಿತ ಆಡಳಿತ ಕೊಟ್ಟಿದ್ದಾರೆ. ಆ್ಯಂಡ್ then ಸರ್ಕಾರದ ಯಾವುದೇ ಒಂದು ಹಗರಣಗಳು ಕೂಡ ಕಂಪೇರ್ ಟು ಕಾಂಗ್ರೆಸ್ 10 ವರ್ಷ ಆಡಳಿತ, ಮನಮೋಹನ್ ಸಿಂಗ್ನ ಆಡಳಿತ ಕಂಪೇರ್ ಮಾಡಿದಾಗ ಮೋದಿ ಸರ್ಕಾರ ಒಂದು ಹಗರಣಗಳು ಕೂಡ ಇಲ್ಲ, ಆ ರೀತಿ ಆಡಳಿತ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ದೇಶವನ್ನು ಒಂದು ಉತ್ತಮ ಸ್ಥಾನಕ್ಕೆ ತಂದಿದ್ದಾರೆ. 10, 12ನೇ ಸ್ಥಾನದಲ್ಲಿರ್ತಕ್ಕಂಥದ್ದನ್ನ ನಾಲ್ಕನೇ ಸ್ಥಾನಕ್ಕೆ ತಂದಿದ್ದಾರೆ. ಹಂಗಾಗಿ Modi is a best prime minister of India.
ನಿಮ್ಮ ಹೆಸರು?
ಜಗನ್ನಾಥನ್ ಅಂತ.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು?
ಸರ್, ಮೋಸ್ಟ್ಲಿ ನನ್ನ ಪ್ರಕಾರ ಪ್ರಧಾನಮಂತ್ರಿ ಆಗಬೇಕಾಗಿದ್ರೆ BJPದಲ್ಲಿ ಸ್ವಲ್ಪ ಜನ ದೊಡ್ಡವರಾಗಿದ್ದಾರೆ, ದೊಡ್ಡ ಮನುಷ್ಯರು ಕಾಣ್ತಾ ಇದ್ದಾರೆ. ಸೊ ಅವ್ರ ಕಡೆಯಿಂದ ಬರೋಕ್ಕೆ ಚಾನ್ಸಸ್ ಇದೆ. ಬಟ್ ಕಾಂಗ್ರೆಸ್ನಲ್ಲಿ ಅಷ್ಟು ಮಟ್ಟಿಗೆ ಯಾರು ಜನ ನಮ್ಗೆ ಕಾಣ್ತಾ ಇಲ್ಲ ನಮಗೆ ನೋಡೋಕ್ಕೆ. ಮೋಸ್ಟ್ಲಿ ಕಾಂಗ್ರೆಸ್ನಲ್ಲಿ ಬರೋದು ಸ್ವಲ್ಪ ಡೌಟ್ ಇದೆ. ಬಂದರೆ ಪ್ರಧಾನಮಂತ್ರಿ ಬಂದರೆ BJP ಬರಬೇಕು. ಬಟ್ ಮೋದಿ ಬರ್ತಾರ ನನಗೆ ಗೊತ್ತಿಲ್ಲ, ಬಟ್ BJPದಲ್ಲಿ ಬರ್ತಾರೆ ಅಷ್ಟೇ ನಮ್ಮ ಪ್ರಕಾರ.
ಲೋಕಸಭಾ ಚುನಾವಣೆಯಲ್ಲಿ BJP ಪಕ್ಷವೇ ಆಡಳಿತಕ್ಕೆ ಬರುತ್ತೆ ಅಥವಾ ಮೋದಿಯವರೇ ಆಡಳಿತಕ್ಕೆ ಬರ್ಬೋದು ಅಂತ ನೀವು ಹೇಳ್ತಾ ಇದ್ರಲ್ಲ, ಈ BJP ಪಕ್ಷದಿಂದ ನಿಮಗೇನು ಸೌಲಭ್ಯಗಳು ಸಿಕ್ಕಿದೆಯಾ ಅಥವಾ ಸಿಕ್ಕಿಲ್ವಾ?
ನಮಗೆ ಯಾವುದೂ ಸಿಗ್ತಾ ಇಲ್ಲ ಗುರು. ನಮಗೆ ಸುಮ್ಮನೆ ಸುಮ್ಮನೆ ಹೇಳಿ ಏನು ಪ್ರಯೋಜನ ಇದೆ? ಕಾಂಗ್ರೆಸ್ನಲ್ಲಿ ಬಂದ್ರೂ ಏನೂ ಸಿಗೋದಿಲ್ಲ, BJPನಲ್ಲಿ ಬಂದ್ರೂ ಏನೂ ಸಿಗೋದಿಲ್ಲ. ನಮ್ಮ ಕಷ್ಟ ನಮ್ಮದು, ನಾವು ಇವತ್ತು ದುಡಿತೀವಿ, ನಾವು ಇಲ್ಲಿ ಇವತ್ತು ಏನೇನು ಬರುತ್ತೆ ನಮಗೆ ಸಿಗ್ತೀವಿ. ಅದು ಬಿಟ್ಟರೆ ಬೇರೆ ಏನು ನಮಗೆ ಏನಿಲ್ಲ. ಬಟ್ ಬಂದ್ರೂ ಯಾರು ಒಳ್ಳೇದು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನೋಡ್ಬೇಕು, ಕಾದು ನೋಡ್ಬೇಕು ಅದು ಏನಾಗತ್ತೆ ಅಂತ ಹೇಳ್ಬಿಟ್ಟು.